ನಮಸ್ಕಾರಗಳು ಬಾಸ್, ಎಲ್ರಿಗೂ welcome back to my YouTube channel ಅಂತ ಹೇಳ್ತಾ, ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ನ ಚಾಂಪಿಯನ್ ಟ್ರೋಫಿಯ ಮೊದಲ ಮ್ಯಾಚ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಅಂತ ಹೇಳಿದರೆ ಏನೇನೆಲ್ಲ ಆಯಿತು ಆ ಮ್ಯಾಚ್ ಡೇಯಲ್ಲಿ, ಇವತ್ತಿನ ಮ್ಯಾಚಲ್ಲಿ ಜಸ್ಟ್ ಇನ್ನು ಮ್ಯಾಚ್ ವಿನ್ ಆಯಿತು ನಮ್ಮ ಇಂಡಿಯನ್ ಟೀಮ್. ಅದೇ ರೀತಿಯಾಗಿ ಏನೇನೆಲ್ಲ ಆಯಿತು, ಯಾವ ರೀತಿ ಇಂಡಿಯಾ ಬಾಂಗ್ಲಾದೇಶ್ ಮೇಲೆ ಡೊಮಿನೇಟ್ನ ವಿಕ್ಟ್ರಿನ ಅನುಭವಿಸ್ತು, ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವರ ಸೆಂಚುರಿ ಯಾವ ರೀತಿ ಇತ್ತು, ಅವರ ಸ್ಟೈಲಿಶ್ ಆದ ಸಿಕ್ಸಸ್ ಮೂಲಕ ಫಿನಿಶ್ ಮಾಡಿರೋದು ಎಲ್ಲ ಒಂಥರ ಕ್ಲಾಸಿಕ್ ಆಗಿ ಫಿನಿಶ್ ಮಾಡಿದ್ದು ಅಂತಲೇ ಹೇಳ್ಬೋದಾಗಿ ಶುಭ್ಮನ್ ಗಿಲ್ ಅವರು. ಅದೇ ರೀತಿಯಾಗಿ ಯಾವ ರೀತಿ ಇತ್ತು ಇವತ್ತಿನ ಮ್ಯಾಚ್ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿದ್ದಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದು ಹೊಸಬ್ರಾಗಿದ್ದರೆ, ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡ ಅಂತ ಹೇಳ್ತಾ, ನಾ ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಟಾಸ್ ವಿನ್ ಆದಂಥ ಬಾಂಗ್ಲಾದೇಶ್ ಇವತ್ತು ದುಬೈನಲ್ಲಿ ಆಗ್ತಿರುವಂಥ ಮ್ಯಾಚಲ್ಲಿ ಟಾಸ್ ವಿನ್ ಹಾಕೊಂಡು ಅವ್ರು ತಾವು ಫಸ್ಟ್ ಬ್ಯಾಟಿಂಗ್ ಆಟ ಆಡ್ತೇವೆ ಅಂತ ಡಿಸೈಡ್ ಮಾಡ್ಕೊಂಡು ಬ್ಯಾಟಿಂಗ್ ಬಂತು. ನಾ ಪಕ್ಕ ಟಾಸ್ ಆದಮೇಲೆ ಡಿಸೈಡ್ ಮಾಡಿದ್ದೆ ಇವರು ಬ್ಯಾಟಿಂಗ್ ಆಟ ಆಡಿದ್ರಂತೂ ಸಿಕ್ಕಾಪಟ್ಟೆ ಬೇಗನೆ ಕೊಲಾಪ್ಸ್ ಆಗೋದಂತೂ 100% ಹೌದು. ಸಿಕ್ಕಾಪಟ್ಟೆ ಸ್ಟ್ರಗಲಿಂಗ್ ಮಾಡಿದ್ದು. 35 ರನ್ಗೆ 5 ವಿಕೆಟ್ನ ಬಾಂಗ್ಲಾದೇಶ್ ಕಳೆದುಕೊಂಡಿತ್ತು. ನನ್ನ ಪ್ರಕಾರ 100 ರನ್ ದಾಟುವಲ್ದಾಗಿತ್ತು, ಒಂದು 50 ರನ್ನೇ ಹೆಚ್ಚಾಗಿತ್ತು ಇವರು ಬಾಂಗ್ಲಾದೇಶ್ ಹೊಡೆಯೋದು. ಆ ರೀತಿ ಇನ್ಕ್ರೆಡಿಬಲ್ ಬೌಲಿಂಗ್ ಅಟ್ಯಾಕ್ ನಮ್ಮ ಇಂಡಿಯನ್ ಟೀಮ್ದಿತ್ತು ಅಂತಲೇ ಹೇಳ್ಬೋದಾಗಿದೆ ಇವತ್ತಿನ ಮ್ಯಾಚಲ್ಲಿ. ಆ ರೀತಿ ಇದ್ದರೂ ಕೂಡ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿಕೊಂಡು ಬಾಂಗ್ಲಾದೇಶ್ ಈಸಿಯಾಗಿ 200 ರನ್ನ ಪಾರ್ ಮಾಡ್ತು. ಅದೇ ರೀತಿಯಾಗಿ ಇಲ್ಲಿ ತಂಜಿನ್ ಹಸನ್ ಅದೇ ರೀತಿಯಾಗಿ 25 ರನ್ ಕಾಂಟ್ರಿಬ್ಯೂಷನ್, ಸೌಮ್ಯ ಸರ್ಕಾರ್ ಡಕ್ಔಟ್, ಅದೇ ರೀತಿ ನಜಮುಲ್ ಹುಸೇನ್ ಶಾಂತು ಅಂದರೆ ಕ್ಯಾಪ್ಟನ್ ಕೂಡ ಡಕ್ಔಟ್, ಮಿರಾಜ್ ಅವರು ಕೂಡ 5 ರನ್. ಇಲ್ಲಿ ತನಕ ಕೂಡ ಬೇಗನೆ 5 ವಿಕೆಟ್ನ ಕಳೆದುಕೊಂಡಂಥ ಮುಷಿಪುರ್ ರಹೀಮ್ ಅವರು ಕೂಡ ಮತ್ತೊಬ್ಬರು ಡಕ್ಔಟ್. ಒಟ್ಟು ಟಾಪ್ 3 ಬ್ಯಾಟರ್ಸ್ಗಳು ಕೂಡ ಡಕ್ಔಟ್ ಬಾಂಗ್ಲಾದೇಶ್ ಪರವಾಗಿ. ನಮ್ಮ ಇಂಡಿಯಾ ಪರವಾಗಂತೂ ಅಕ್ಷರ್ ಪಟೇಲ್ ಅವರು 2ಕ್ಕೆ 2 ವಿಕೆಟ್ನ ಹ್ಯಾಟ್ರಿಕ್ ತೆಗೆದಿದ್ದು. ಅದೇ ರೀತಿಯಾಗಿ ಶಮಿ ಅವರ 5 ವಿಕೆಟ್ ಹಾಲ್, ಎಲ್ಲ ಬಾಲಿಂಗ್ ಅಟ್ಯಾಕ್ ಅಂತೂ ನಮ್ಮ ಇಂಡಿಯಾದು ಟಾಪ್ ನಾಕಲ್ಲಿತ್ತು ಅಂತಲೇ ಹೇಳ್ಬೋದಾಗಿದೆ. ಹರ್ಷಿತ್ ರಾಣಾ ಅವ್ರದ್ದು 3 ವಿಕೆಟು, ಅಕ್ಷರ್ ಪಟೇಲ್ ಅವ್ರದ್ದು 2 ವಿಕೆಟು. ಒಂಥರ ಸ್ಪಿನ್ನರ್ಸ್ಗಳಿಗೆ ಸ್ವಲ್ಪ ಸಾತಿರ್ಲಿಲ್ಲಾಗಿತ್ತು, ಆದರೂ ಅಕ್ಷರ್ ಪಟೇಲ್ ಅವ್ರದ್ದು ಒಂಥರ ಬೋಲ್ ಬುಗುರಿ ಥರ ತಿರುಗಿ KL Rahul ಅವ್ರಿಗೆ ಒಂಥರ ಫೀಲ್ ಮಾಡ್ಲಿಕ್ಕೆ ಆಗೋದು. ಅದೇ ರೀತಿಯಾಗಿ ಕಾಟನ್ ಬೋಲ್ಡ್ ಎಲ್ಲ ಆಗೋದು ಅಕ್ಷರ್ ಪಟೇಲ್ ಅವರ ಬೌಲಿಂಗಲ್ಲಿ. ಮತ್ತೇನಪ್ಪ ಅಂತ ಹೇಳಿದ್ರೆ ಅಕ್ಷರ್ ಪಟೇಲ್ ಅವರು ಇವತ್ತು ಚಾನ್ಸಸ್ನ ಮಿಸ್ ಮಾಡಿಕೊಂಡ್ರು, ಒಂದು ಹ್ಯಾಟ್ರಿಕ್ ಆಗುವಂಥ ಚಾನ್ಸಸ್. ನಮ್ಮ ಇಂಡಿಯನ್ ಟೀಮ್ ಅಂತೂ 35ಕ್ಕೆ 5 ವಿಕೆಟ್, ಲಿಟ್ರಲಿ ಬಾಂಗ್ಲಾದೇಶ್ 35ಕ್ಕೆ 5 ವಿಕೆಟ್ ಇದ್ದದ್ದು. ಅಲ್ಲಿಂದ 100 ರನ್ ಪಾರ್ಟ್ನರ್ಶಿಪ್ ಹತ್ತತ್ತ ಹೃದಯ, ಅದೇ ರೀತಿಯಾಗಿ ಇಲ್ಲಿ ಜಾಕರ್ ಅಲಿ ಅವ್ರದ್ದು ಹೋಯ್ತು ಅಂತಲೇ ಹೇಳ್ಬೋದಾಗಿದೆ. ಹೃದಯ ಅವರು 100 ಅಂದರೆ ಅವರು ಕೂಡ ಸೆಂಚುರಿ ಹೊಡೆದಿದ್ದಾರೆ ಬಾಂಗ್ಲಾದೇಶ್ ಪರವಾಗಿ. ಇಲ್ಲಿ ಜಾಕರ್ ಅಲಿ ಅವರು ಕೂಡ ಒಂಥರ ನಿಂತ್ಕೊಂಡು ಸ್ಟ್ಯಾಂಡ್ ಆಗಿ ಆಡ್ಕೊಂಡು 68 ರನ್ ಹೊಡೆದದ್ದು. ಹಾರ್ದಿಕ್ ಪಾಂಡ್ಯ ಅವ್ರದ್ದು ಒಂದು ಕ್ಯಾಚ್ ಡ್ರಾಪು, ರೋಹಿತ್ ಶರ್ಮಾ ಅವರು ಒಂದು ಕ್ಯಾಚ್ ಡ್ರಾಪು, KL Rahul ಅವರು ಒಂದು ಸ್ಟಂಪಿಂಗ್ನ ಮಿಸ್ ಮಾಡಿರೋದು, ಎಲ್ಲ ಆಪರ್ಚುನಿಟಿಗಳನ್ನು ಯೂಸ್ ಮಾಡಿಕೊಂಡು ಯೂಟಿಲೈಸ್ ಮಾಡಿದ ಬಾಂಗ್ಲಾದೇಶ 228 ರನ್ ಹೊಡಿತು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ 228 ರನ್ನ ಚೇಸಿಂಗ್ ನಮ್ಮ ಇಂಡಿಯನ್ ಟೀಮ್ ಅಂತೂ ಸೈಕ್ ಓಪನಿಂಗ್ ಜೋಡಿ ಆಯಿದ್ರು ಅಂತಲೇ ಹೇಳ್ಬೋದಾಗಿದೆ. ನಿಮಗೆ ಟೈಟಲ್ ತಮ್ಮಲ್ಲಿ ನೋಡಿದ್ರೆ ಗೊತ್ತಿರುತ್ತೆ, ಶುಭ್ಮನ್ ಗಿಲ್ ಅವ್ರ ಸೆಂಚುರಿ ಆ ರೀತಿ ಕ್ಲಾಸಿಕಲ್ ಆಗಿ ಕೊನೆಯ ಎಂಡ್ ಆಫ್ the match ತನಕವೂ ಕೂಡ ನಿಂತ್ಕೊಂಡು ಆಟ ಆಡಿರುವಂಥ ಸೆಂಚುರಿನ ಕಂಪ್ಲೀಟ್ ಮಾಡಿರೋದು ಶುಭ್ಮನ್ ಗಿಲ್ ಅವರು. ಇಲ್ಲಿ ಮೇನ್ ಆಗಿ ಶಮಿ ಅವರು ಬಾಂಗ್ಲಾದೇಶ್ನ ಅಟ್ಟಾಡಿಸ್ಕೊಂಡು ಹೊಡೆದದ್ದು, 5 ವಿಕೆಟ್ ಹಾಲ್ನ ಶಮಿ ಅವರು ತೆಗೆದದ್ದು. ಎಲ್ಲ ನಮ್ಮ ಇಂಡಿಯಾದ ಒಂಥರ ಫೀಲ್ಡಿಂಗು ಕೂಡ ಅಷ್ಟೊಂದು ಕ್ಲಾರಿಟಿ ಇಲ್ಲಾಗಿತ್ತು next half of the match ಆದಮೇಲೆ. ಅದನ್ನ ಆ ನಂತರ ಸ್ವಲ್ಪ ವಿರಾಟ್ ಕೊಹ್ಲಿ ಅವರು ಒಳ್ಳೊಳ್ಳೆ ಕ್ಯಾಚ್ಗಳನ್ನು ಹಿಡಿದ್ರು, ಶುಭ್ಮನ್ ಗಿಲ್ ಅವರು, ಅಯ್ಯರ್ ಅವರು ಒಳ್ಳೆ ಸ್ಲಿಪ್ ಕ್ಯಾಚಸ್ಗಳನ್ನು, ರೋಹಿತ್ ಶರ್ಮಾ ಅವರು ಒಂದು ಮೇನ್ ಅಂದರೆ ಅಕ್ಷರ್ ಪಟೇಲ್ ಅವ್ರದ್ದು 3 ವಿಕೆಟ್ ಹಾಲ್ ಆಗಿರುವಂಥ ಹ್ಯಾಟ್ರಿಕ್ನ ಮಿಸ್ ಮಾಡೋದು ರೋಹಿತ್ ಶರ್ಮಾ ಅವರೇ ತಾವು ಕ್ಯಾಪ್ಟನ್ ಆಗಿ ಇಟ್ಕೊಂಡು ಸ್ಲಿಪ್ಪಲ್ಲಿದ್ದರು. ಅವಾಗ ಆ ಕ್ಯಾಚ್ನ ಡ್ರಾಪ್ ಔಟ್ ಮಾಡಿರೋದು, ಅಲ್ಲಿ ಸಾರಿ ಎಲ್ಲ ಕೇಳೋದು. ಮತ್ತೇನಪ್ಪ ಅಂತ ಹೇಳಿದ್ರೆ ಇಲ್ಲಿ ಬಾಂಗ್ಲಾದೇಶದಲ್ಲಿ ಒಂಚೂರು ಕಾಂಟ್ರಿಬ್ಯೂಷನ್ ಅಂತ ಹೇಳಿದರೆ ಜಾಕರ್ ಅಲಿ, ಅದೇ ರೀತಿಯಾಗಿ ಹೃದಯ ಅವ್ರದ್ದೇ ಒಂದು 100 ರನ್ನು, ಅದೇ ರೀತಿಯಾಗಿ 68 ರನ್ನು, ಮತ್ತು ಯಾರು ಕೂಡ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಕೊಡಲಿಲ್ಲ. 228ಕ್ಕೆ ಆಲ್ಔಟ್ ಆದ್ರು ಇವರು 49 ಓವರ್ ಹತ್ತತ್ರ. ನಮ್ಮದ್ರಲ್ಲಿ ಶಮಿ ಅವ್ರದ್ದು ಒಂದು 5 ವಿಕೆಟ್ ಹಾಲ್ ಬಿಟ್ಟರೆ ಮೇನಾಗಿ ಇದನ್ನು ಚೇಸಿಂಗ್ ಮಾಡೋಕೆ ಬಂದಂಥ ನಮ್ಮ ಇಂಡಿಯನ್ ಟೀಮು ಆ್ಯಬ್ಸಲ್ಯೂಟ್ರಿ ಇವ್ರದ್ದು ಮೇನ್ ಏನಪ್ಪ ಅಂತ ಹೇಳಿದರೆ ರೋಹಿತ್ ಶರ್ಮಾದ ರೀತಿಯಾಗಿ ಶುಭ್ಮನ್ ಗಿಲ್ ಅವ್ರದ್ದು ಓಪನರ್ ಮೇನ್ ನಮ್ಮ ಇಂಡಿಯನ್ ಟೀಮ್ನ ಬೆನ್ನೆಲುಬು ಅಂತಲೇ ಹೇಳ್ಬೋದು. ಇವರಿಬ್ಬರು ಜೋಡೆತ್ತುಗಳ ಥರ ಆ ರೀತಿ ನಮ್ಮ ಇಂಡಿಯಾಗೆ ಆಟ ಆಡಿದ್ದು. ರೋಹಿತ್ ಶರ್ಮಾ ಅವರು ಅಟ್ಯಾಕಿಂಗ್ ಆಗಿ 36 ಬಾಲ್ 41 ರನ್. ಇವ್ರದ್ದು ಯಾವಾಗ ಹಾಗೆ ODI format ಅಂತ ಬಂದರೆ ರೋಹಿತ್ ಶರ್ಮಾ ಅವರು ಅಟ್ಯಾಕಿಂಗ್ ಅಪ್ರೋಚಲ್ಲಿ ಮೇನ್ ಆಗಿ ಬರೋದು. 41 ರನ್ ಕಾಂಟ್ರಿಬ್ಯೂಷನ್ ಕೊಟ್ಕೊಂಡು ಆಟ ಆಡ್ತಾ ಇದ್ರು ರೋಹಿತ್ ಶರ್ಮಾ ಅವರು. ಒಂಥರ ಸ್ಲೋ ರನ್ಗೆ ಬಿದ್ದೋದ್ರು ಅಂತಲೇ ಹೇಳ್ಬೋದಾಗಿದೆ. ತಸ್ಕಿನ್ ಅಹಮದ್ ಅವ್ರದ್ದು, ರಿಷದ್ ಹುಸೇನ್ ಅವರು ಕ್ಯಾಚ್ ಹಿಡ್ದದ್ದು 41 ರನ್ಗೆ. ಆ ನಂತರ ಒಂದು ಕಡೆ ಸೆಟ್ಲ್ ಹಾಕೊಂಡು ಆಟ ಆಡ್ತಿರುವಂಥ ಗಿಲ್ ಅವರು ತಮ್ಮ ಬ್ಯಾಟಿಂದ ರನ್ಸ್ ಅಂತ ಹೊಡಿತಾನೆ ಇದ್ರು. ನನ್ನ ಪ್ರಕಾರ 30ರಿಂದ 40 ರನ್ ತನಕ ಕೂಡ ಬಿಗ್ ಬಿಗ್ ಶಾಟ್ಸ್ಗಳಿಗೆ ಹೋಗ್ತಾನೆ ಇದ್ರು ಶುಭ್ಮನ್ ಗಿಲ್ ಅವರು. ಅದರ ನಂತರ ಒಂದು ಕಡೆ ವಿಕೆಟ್ ಬೀಳೋಕತ್ತು. ಅದೇ ರೀತಿ ಶುಭ್ಮನ್ ಗಿಲ್ ಅವರಿಂದ ರನ್ಸ್ ಅಂದರೆ ಪಿಚ್ಚು ಅದೇ ರೀತಿ ಇತ್ತು. ಪಿಚ್ಚು ಕೂಡ ಸಿಕ್ಕಾಪಟ್ಟೆ ನಿಂತು ಬರೋದು, ಸ್ಲೋ ಆಗಿತ್ತು ಪಿಚ್ಚು, ಚೇಸಿಂಗ್ಗೆ ಸಿಕ್ಕಾಪಟ್ಟೆ ಕಷ್ಟ ಇತ್ತು ಅಂತಲೇ ಹೇಳ್ಬೋದಾಗಿದೆ. ಇವತ್ತಿನ ಪಿಚ್ ದುಬೈದು ಹೆಚ್ಚಿನದಾಗಿ ಬ್ಯಾಟಿಂಗ್ ಆಡಲಿಕ್ಕೆ ಫಸ್ಟ್ ಬ್ಯಾಟಿಂಗ್ಗೆ ಸ್ವಲ್ಪ ಸೂಕ್ತವಾಗಿತ್ತು. ಆದರೆ ಸ್ಕೋರ್ ಬೋರ್ಡ್ ಈಸಿ ಇರೋದ್ರಿಂದ ನಮ್ಮ ಇಂಡಿಯಾಗೂ ಕೂಡ ಈಸಿನೇ ಆಯಿತು. ಅಥವಾ ಇದು ಈ 228 ರನ್ ಹೊಡಿಲಿಕ್ಕೆ 46 ಓವರ್ ನಮ್ಮ ಇಂಡಿಯನ್ ಟೀಮ್ ಕೂಡ ಮೇನ್ ಇಂಡಿಯನ್ ಟೀಮೇ ತೆಗೆದುಕೊಂಡಿದೆ ಅಂತ ಹೇಳಿದ್ರೆ ಯಾವ ರೀತಿ ಪಿಚ್ಚಿತ್ತು ಅಂತಲೇ ಬಿಹೇವ್ ಯಾವ ರೀತಿ ಮಾಡ್ತಿತ್ತು ಪಿಚ್ಚು ಅದ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ. ಶುಭ್ಮನ್ ಗಿಲ್ ಅವರು 101 ರನ್, ಆ ರೀತಿ 9 ಫೋರ್, ಅದೇ ರೀತಿಯಾಗಿ 2 ಕ್ಲಾಸಿಕಲ್ ಸಿಕ್ಸಸ್ ಮೂಲಕ ಸಿಕ್ಕಾಪಟ್ಟೆ ಲಾಂಗ್ ಡಿಸ್ಟೆನ್ಸಲ್ಲಿ ಹೊಡೆದಿರುವಂಥ ಸಿಕ್ಸ್. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಮತ್ತೆ ಆ್ಯಸ್ ಯೂಸ್ವಲ್ ಸ್ಪಿನ್ನರ್, ಲೆಗ್ ಸ್ಪಿನ್ನರ್ಗೆ ಔಟ್ ಆಗಿದ್ದು. ಅದೊಂಥರ ಬೌನ್ಸ್, ಎನಿವನ್ ಬೌನ್ಸ್ ಮೂಲಕ ಅವರು ತಿರುಗ್ಕೊಂಡು ಕಟ್ ಶಾಟ್ ಹೊಡೆಯಲಿಕ್ಕೆ ಹೋಗ್ಕೊಂಡು ವಿಕೆಟ್ ಆಗೋದು. ವಿರಾಟ್ ಕೊಹ್ಲಿ ಅವರು ಮತ್ತೆ ಡಿಸ್ಮಿಸಲ್ ಆಗೋದು. ಅಯ್ಯರ್ ಅವರು ಕೂಡ ಎಲ್ಲ ಹೊಡಿಲಿಕ್ಕೆ ಹೋಗುವಂತೆ ಔಟ್ ಆಗೋದು ಅಯ್ಯರ್. ಅದೇ ರೀತಿಯಾಗಿ ಅಕ್ಷರ್ ಪಟೇಲ್ ಅವರು ಎಲ್ಲ ಸಿಕ್ಸ್ ಹೊಡಿಲಿಕ್ಕೆ. ಮೇನ್ ಆಗಿ ಇಲ್ಲಿ KL Rahul ಅವ್ರಿಗೂ ಒಂದು ಆಪರ್ಚುನಿಟಿ ಅಂದರೆ 9 ರನ್ ಇರಬೇಕಾದ್ರೆ ಒಂದು ಸೇಮ್ ಯಾವ ರೀತಿ 2021ರಲ್ಲಿ ಹಸನ್ ಅಲಿ, ಅದೇ ರೀತಿಯಾಗಿ ಮ್ಯಾಥ್ಯೂ ವೇಡ್ ಅವ್ರದ್ದು ಕ್ಯಾಚ್ ಬಿಟ್ಟಿದ್ರು ಪಾಕಿಸ್ತಾನ, ಅದೇ ರೀತಿಯಾಗಿ ಅಷ್ಟು ಸೆಮಿಫೈನಲಲ್ಲಿ. ಅದೇ ರೀತಿಯಾಗಿ KL ಅದೇ ರೀತಿಯಾಗಿ ಇಲ್ಲಿ ಜಾಕೀರ್ ಅಲಿ ಅವರು ಮತ್ತೆ ಕ್ಯಾಚ್ನ ಬಿಟ್ಟದ್ದು KL Rahul ಅವ್ರದ್ದು 9 ರನ್ ಇರಬೇಕಾದ್ರೆ ಅಲ್ಲಿಂದ ಯೂಟಿಲೈಸ್ ಮಾಡಿಕೊಂಡು 41 ರನ್ ಹೊಡ್ಕೊಂಡು ಫಿನಿಶಿಂಗ್ ಟಚ್ನು ಕೂಡ KL Rahul ಅವರು ತಮ್ಮ ಅದ್ಭುತವಾದ 6, 2 6, ಅದೇ ರೀತಿಯಾಗಿ ಒಂದು ಬೌಂಡ್ರಿ ಮುಖೇನ 41 ರನ್ ಹೊಡೆದದ್ದು. ಇಲ್ಲಿ ಶುಭ್ಮನ್ ಗಿಲ್ ಅವರು 101 not out ಹಾಕೊಂಡು ಉಳಿದದ್ದು. ಕೊನೆಯ ತನಕ ನಿಂತ್ಕೊಂಡು ಆಟ ಆಡೋದು ಶುಭ್ಮನ್ ಗಿಲ್ ಅವರು ಅಂತಲೇ ಹೇಳ್ಬೋದಾಗಿದೆ. ಒಂದು ಕಡೆ ನಿಂತ್ಕೊಂಡು ಒಂದು ಕಡೆ ಕೆಳಗೆ ಕ್ಲಾಸಿಕಲ್ ರಾಹುಲ್ ಅವರು ಇರೋದ್ರಿಂದ ನಮ್ಮ ಇಂಡಿಯನ್ ಟೀಮ್ ಈಸಿಯಾಗಿ ಅಷ್ಟು 6 ವಿಕೆಟಿಂದ ಈಸಿಯಾಗಿ ವಿನ್ ಆಯಿತು. 231 ರನ್ ಹೊಡೀತು. ಒಂದು ನನ್ನ ಪ್ರಕಾರ ಇಲ್ಲಿ ಮೇನಾಗಿ ಫೋಕಸ್ ಏನಿದು ಶುಭ್ಮನ್ ಗಿಲ್ ಅವ್ರದ್ದೇ. ಕ್ಲಾಸಿಕಲ್ ಆಗಿ ಫೋರ್ತ್ ಕನ್ಸಿಕ್ಯೂಟಿವ್ 50, ಅದೇ ರೀತಿಯಾಗಿ ಸೆಕೆಂಡ್ ಕನ್ಸಿಕ್ಯೂಟಿವ್ 100ನ ಹೊಡೆದಿರೋದು. ಹೋದ 3 ODI, ಅದೇ ರೀತಿಯಾಗಿ ಇದೊಂದು ODIನಲ್ಲಿ. ನೆಕ್ಸ್ಟ್ ಮ್ಯಾಚ್ ಕೂಡ ಪಾಕಿಸ್ತಾನ್ ಜೊತೆ ಇರೋದ್ರಿಂದ ಚಾಂಪಿಯನ್ ಟ್ರೋಫಿ 23 ಫೆಬ್ರವರಿಗೆ, ಅದಲ್ಲಿ ಏನಾಗುತ್ತೆ ನಮ್ಮ ಇಂಡಿಯನ್ ಟೀಮ್ ಅನ್ನೋದನ್ನು ಕಾಯಬೇಕಾಗಿದೆ. ಒಟ್ಟಿನಲ್ಲಿ ಇದಿಷ್ಟು ಇಂಡಿಯಾ ಈಸಿಯಾಗಿ ಯಾವ ರೀತಿ ಬಾಂಗ್ಲಾದೇಶ್ ಒಂಥರ ಈಸಿ ಏನಿರಲಿಲ್ಲ ಇತ್ತು, ಬಾಂಗ್ಲಾದೇಶ್ ಕೂಡ ಸಿಕ್ಕಾಪಟ್ಟೆ ಟಕ್ಕರ್ನ ಕೊಟ್ಟಿರೋದೇ ನಮ್ಮ ಇಂಡಿಯನ್ ಟೀಮ್ಗೆ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ ಅಂತೂ ಡಾಮಿನೇಟ್ ವಿಕ್ಟ್ರಿನ ಬಾಂಗ್ಲಾದೇಶ್ ಮೇಲೆ ತೆಗೆದುಕೊಳ್ತು ಅಂತ ಹೇಳ್ತಾ ಇದಿಷ್ಟು ಇಂಡಿಯಾದ ರೀತಿಯಾಗಿ ಬಾಂಗ್ಲಾದೇಶ್ನ ಚಾಂಪಿಯನ್ ಟ್ರೋಫಿಯ ಮೊದಲ ಮ್ಯಾಚ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.